Hello ಎಲ್ಲರೂ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿನೇ ತುಂಬ ಸಿಂಪಲ್ಲಾಗಿ ಟೇಸ್ಟಿಯಾಗಿ Nippat masala ಯಾವ ರೀತಿಯಾಗಿ ಮಾಡೋದು ಅಂತ ನೋಡ್ಕೊಂಬರೋಣ. ನಾವು ಯಾವುದೇ ರೀತಿಯಾಗಿರೋಂಥ ಸ್ನ್ಯಾಕ್ಸ್ ಏನೇ ತಿಂದ್ರೂ ನಮ್ಮ ದೇಸಿ ಚಾಟ್ಸ್ ಕೊಡೋವಂಥ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಖುಷಿನೇ ಬೇರೆ ಅಲ್ವಾ? ಸೊ ಹಾಗಾಗಿ ಈ ವಿಡಿಯೋನ ನಾನು ಚಾಟ್ಸ್ ಲವರ್ಗೋಸ್ಕರನೇ ಡೆಡಿಕೇಟ್ ಮಾಡ್ತೀನಿ. ಸೊ ಇಲ್ಲಿ ನಾನು ಪ್ಯಾಕೆಟ್ಗಳಲ್ಲಿ ಸಿಗುತ್ತಲ್ವ ಆ ರೀತಿಯಾಗಿರುವಂಥ ನಿಪ್ಪಟ್ಟನ್ನ ತಗೊಂಡಿದ್ದೀನಿ. ಜೊತೆಗೆ ಇದ್ರ ಮೇಲೆ ನಾನು Green chutney ಮತ್ತು tamarind ಚಟ್ನಿನ ಹಾಕ್ಕೊಂಡಿದ್ದೀನಿ. ಆ ಎರಡು ರೆಸಿಪಿದು ವಿಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅದನ್ನು ನೀವು ನೋಡಿಬಿಟ್ಟು ಆ ಚಟ್ನಿನ ಮಾಡ್ಕೊಳ್ಬೋದು. ಅದೆರಡನ್ನೂ ಸಹ ಹಾಕ್ಕೊಂಡು ಆದ ನಂತರ ನೀಟಾಗಿ ಅದನ್ನು ನಾವು ಮೇಲ್ಗಡೆ ಮಿಕ್ಸ್ ಮಾಡ್ಕೊಳ್ಬೇಕು. ಅದೆಲ್ಲದನ್ನು ಮಿಕ್ಸ್ ಮಾಡಿ ಆದ ನಂತರ ನಾನು ಇದಕ್ಕೆ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನೆಲ್ಲ ಈವನ್ನಾಗಿ ಸ್ಪ್ರೆಡ್ ಮಾಡಿ ಆದ ನಂತರ ಟೊಮೆಟೊನ ಮಾತ್ರ ಮಧ್ಯದಲ್ಲೇ ಹಾಕ್ಕೊಳ್ಳಿ. ಫುಲ್ಲು ನೀವು ಈವನ್ನಾಗಿ ಸ್ಪ್ರೆಡ್ ಮಾಡಿಬಿಟ್ರೆ ಅದು ಮಾಯ್ಶ್ಚರ್ ಕಂಟೆಂಟ್ ಇರೋದ್ರಿಂದ ನಿಪ್ಪಟ್ಟಲ್ಲಿರುವಂಥ ಕ್ರಂಚ್ ಎಲ್ಲ ಹೋಗ್ಬಿಟ್ಟು ಸಾಗಿ ಆಗಿಬಿಡುತ್ತೆ. ಅದಕ್ಕಾಗಿ ಅದಾದ ನಂತರ ನಾನು ಕ್ಯಾರೆಟ್ನು ಸಹ ನೀಟಾಗಿ ಈವನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡು ಆದ ನಂತರ ನಾನು ಇದಕ್ಕೆ ಮೇಲ್ಗಡೆ ಸೇವ್ನ ಸ್ಪ್ರಿಂಕಲ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ನಿಂಬೆಹಣ್ಣನ್ನು ಬಳಸೋದಕ್ಕೆ ಹೋಗಿಲ್ಲ. ನಿಂಬೆಹಣ್ಣು ಬಳಸಿದ್ರೆ ಏನಾಗ್ಬಿಡತ್ತೆ ಅಂದರೆ ಫುಲ್ ಮಾಯ್ಸ್ ಮಾಯ್ಶ್ಚರ್ ಕಂಟೆಂಟ್ ಜಾಸ್ತಿ ಆಗಿಬಿಟ್ಟು ಸಾಗಿ ಆಗಿಬಿಡತ್ತೆ. ಅದಕ್ಕಾಗಿ ನಾನಿಲ್ಲಿ ನಿಂಬೆಹಣ್ಣನ್ನು ಬಳಸ್ಕೊತಾ ಇಲ್ಲ. ಇದಿಷ್ಟನ್ನು ಮಾಡಿಕೊಂಡು ನಾವು ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಸ್ಪ್ರಿಂಕಲ್ ಮಾಡ್ಕೊಂಡ್ಬಿಟ್ರೆ ಮನೆಯಲ್ಲಿನೇ ತುಂಬ ಈಸಿಯಾಗಿ ಐದು ನಿಮಿಷದಲ್ಲಿ ರೆಡಿಯಾಗುವಂಥ Nippat masala ರೆಡಿಯಾಗಿದೆ. ನೀವು ಕೂಡ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇನ್ನು ಹೆಚ್ಚು ಹೆಚ್ಚು ವೀಡಿಯೋಗಾಗಿ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಹ್ಯಾಪಿ ಕುಕ್ಕಿಂಗ್.